Mandya ದಲ್ಲೂ ಕೂಡ ರಂಗೇರ್ತಾ ಇದೆ ಲೋಕಸಭೆ ಚುನಾವಣೆಯ ಅಖಾಡ. ಇವತ್ತು ಮೈತ್ರಿ ಅಭ್ಯರ್ಥಿ ಅಭ್ಯರ್ಥಿಗೆ ಅಂದ್ರೆ ಮೈತ್ರಿ ಅಭ್ಯರ್ಥಿಗೆ ಬಿಜೆಪಿ ಜೆಡಿಎಸ್ ನಾಯಕರು ಬಹಳ ದೊಡ್ಡ ಕಸರತ್ತು. ಅತ್ತ ಕಾಂಗ್ರೆಸ್ನಿಂದ ಕೂಡ ಶುರುವಾಗಿ ಬಿಟ್ಟಿದೆ ಚುನಾವಣೆಯ ಪ್ರಚಾರ. ಇತರ ಮೈತ್ರಿ ಅಭ್ಯರ್ಥಿಯ ಹುಡುಕಾಟ, ಅತ್ತ ಕಾಂಗ್ರೆಸ್ನ ಪ್ರಚಾರ. ಅಭ್ಯರ್ಥಿ ಘೋಷಣೆ ಮಾಡಿ ಪ್ರಚಾರವನ್ನು ಆರಂಭಿಸಿದೆ mandya ಕೈಪಡೆ. ಅದರ ನೇತೃತ್ವವನ್ನು ಶಾಸಕ ವಹಿಸಿಕೊಂಡಿದ್ದಾರೆ. ಶಾಸಕ ಪಿ ರವಿಕುಮಾರ್ ಅವರಿಂದ ಕಾಂಗ್ರೆಸ್ ಅಭ್ಯರ್ಥಿ ಘೋಷಣೆ. ಹೈಕಮಾಂಡ್ ಇನ್ನೂ ಘೋಷಣೆ ಮಾಡಿಲ್ಲ, ಆದರೆ ಶಾಸಕರೇ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಉದ್ಯಮಿ ಸ್ಟಾರ್ ಚಂದ್ರು ಕಾಂಗ್ರೆಸ್ ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಸ್ಟಾರ್ ಚಂದ್ರು ಅಲ್ಲಿ ಅಭ್ಯರ್ಥಿ ಅಂತ ಹೇಳಿ ರವಿಕುಮಾರ್ ಘೋಷಣೆ ಮಾಡಿರೋದು ಬಹಳ ಅಚ್ಚರಿ ತಂದಿದೆ. ಇದನ್ನು ಪಕ್ಷ ಯಾವ ರೀತಿ ನೋಡುತ್ತೆ? ಪಕ್ಷ ನಿರ್ಧಾರ ಮಾಡುವ ಮುನ್ನ ಶಾಸಕರೇ ಈ ರೀತಿ ಘೋಷಣೆ ಮಾಡಬಹುದಾ ನೋಡಬೇಕಾಗತ್ತೆ.
ನಮ್ಮ ಲೀಡರ್ಗಳು ಸರ್ ಇವರೆಲ್ಲ. ಈ ಪಂಚಾಯತಿ ಮಾಜಿ ಅಧ್ಯಕ್ಷ. ಏ ನಿಮ್ ರೋಡ್ ಮೂರುವರೆ ಕೋಟಿಗೆ ಹಾಕಿದ್ದೀನಿ, ಈಗ ಟೆಂಡರ್ ಆಯ್ತು, ಈಗ ಆಗತ್ತೆ ಕೆಲಸ. ಏನ್
ಎಂ ಎಲ್ ಎ ರವಿಕುಮಾರ್ ಅವ್ರಿಗೆ, ಪ್ರಗತಿಪರ ಎಂ ಎಲ್ ಎ ರವಿಕುಮಾರ್ ಅವ್ರಿಗೆ, ಜನನಾಯಕ ಎಂ ಎಲ್ ಎ ರವಿಕುಮಾರ್ ಅವ್ರಿಗೆ.
ನಮ್ಮ ವೆಂಕಟರಮಣೇಗೌಡರು ಅಂತ, ಅವ್ರನ್ನ ಸ್ಟಾರ್ ಚಂದ್ರು ಅಂತಾರೆ, ಬಹಳ ಸಂಭಾವಿತರು, ನಾಗಮಂಗಲ ಊರವರು. ಎಂ ಪಿಗೆ ನಿಲ್ಲಿಸ್ತಾ ಇದ್ವಿ. ನಮ್ಮ ವೆಂಕಟರಮಣೇಗೌಡರು ಅಂತ, ಅವ್ರನ್ನ ಸ್ಟಾರ್ ಚಂದ್ರು ಅಂತಾರೆ, ಬಹಳ ಸಂಭಾವಿತರು, ನಾಗಮಂಗಲ ಊರವರು. ಎಂ ಪಿಗೆ ನಿಲ್ಲಿಸ್ತಾ ಇದ್ವಿ. ನಮ್ಮ ವೆಂಕಟರಮಣೇಗೌಡರು ಅಂತ, ಅವ್ರನ್ನ ಸ್ಟಾರ್ ಚಂದ್ರು ಅಂತಾರೆ, ಬಹಳ ಸಂಭಾವಿತರು, ನಾಗಮಂಗಲ ಊರವರು. ಎಂ ಪಿಗೆ ನಿಲ್ಲಿಸ್ತಾ ಇದ್ವಿ.